ತನ್ನ ಪ್ರಭಾವ ಬೀರಲಾಗುತ್ತಿರಲಿಲ್ಲ. ಕಡಲು ಹೇಗೆ ತನ್ನ ತೀರವನ್ನು ದಾಟಿಬರುವುದು ಶಕ್ಯವಿಲ್ಲವೋ ಹಾಗೆ ಅನು ಅವಳನ್ನು ಅತಿಕ್ರಮಿಸಲಾರ. ಭಾಸ್ಕರನಿಗೆ ಪ್ರಭೆ ಹೇಗೋ ನನಗೆ ಸೀತೆ ಹಾಗೆ. ನನ್ನ ಕೀರ್ತಿಯ ಪರಮಾಕೃತಿ ಅವಳು. ಅವಳನ್ನು ಸ್ವೀಕರಿಸುತ್ತೇನೆ ಎಂದನು. ಉತ್ತರಕಾಂಡದಲ್ಲಿನ ಸನ್ನಿವೇಶಕ್ಕೂ ಇದಕ್ಕೂ ಹೋಲಿಸಿದರೆ ಇತಿಹಾಸದ ಕಾವ್ಯವೊಂದರ ಬಿಗಿಗೂ ಅದರ ಉನ್ನತಿಗೂ ವ್ಯತ್ಯಾಸ ಕಾಣಿಸಿದಂತಾಗುತ್ತದೆ. ಎರಡನೆಯ ಸಂದರ್ಭದಲ್ಲಿ ಸೀತೆಯ ಮನಸ್ಸಿಗೆ ಆಯಾಸವಾಗಿದೆ. ಬದುಕಿನ ಎಲ್ಲ ಉತ್ಸಾಹವನ್ನು ಆಕೆ ಕಳೆದುಕೊಂಡಿದ್ದಾಳೆ. ಲವಕುಶರು ರಾಮಾಯಣ ಕಥೆಯ ವೈಭವವನ್ನು ರಾಮನೆದುರಿಗೆ ಹಾಡಿದ್ದಾರೆ. ಸೀತೆಯಲ್ಲಿ ತನಗೆ ಹುಟ್ಟಿದ ಮಕ್ಕಳು ಅವರು ಎಂಬ ನಿಜ ಪ್ರಕಾಶಗೊಂಡಿದೆ. ಸೀತೆಯನ್ನು ಯಜ್ಞಶಾಲೆಯಲ್ಲಿ ತೆರೆದ ಸಭೆಯ ಮುಂದೆ ಕರೆತರಬೇಕೆಂದು ರಾಮನು ಹೇಳಿದ್ದಾನೆ. ಅಲ್ಲಿ ನೆರೆದಿರುವ ಎಲ್ಲರ ಸಮಕ್ಷಮದಲ್ಲಿ ತನ್ನ ನಿರ್ದೋಷವನ್ನು ಶುಚಿಯನ್ನು ಪ್ರಕಟಿಸಿದರೆ ತಾನು ಆಕೆಯನ್ನು ಸ್ವೀಕರಿಸುತ್ತಾನಂತೆ. ಇದು ಪುನಃಶೋಧನೆ. ತನ್ನ ಚಾರಿತ್ರಕ್ಕೆ ಸಾಕ್ಷಿಪ್ರಮಾಣವಾಗಿ ಮರಳಿ ತಿಳಿಸಬೇಕೆಂದು ಈಗ ಅವಳನ್ನು ಕೇಳುತ್ತಿದ್ದಾನೆ. ಗಂಡನ ಮಾತು ಅಪ್ಪಣೆ ಆಗಬಹುದು. ತಥಾಕರಿಷ್ಯತೆ ಸೀತಾ ದೈವತಂ ಹಿ ಪತಿಸ್ತಿಯ. ಸೀತೆ ಹಾಗೆ ಮಾಡುತ್ತಾಳೆ. ನೇರ ವಾಲ್ಮೀಕಿಯ ಹಿಂದೆ ಸೀತೆ ಬಂದಳು. ಅವಗಚ್ಛತ ವಾಜ್ಜುಖಿ ಮುಖ ತಗ್ಗಿಸಿ ಹಿಂಬಾಲಿಸಿದಳಂತೆ. ಇಲ್ಲಿ ರಾಮನು ಅವಳಿಗೆ ಸ್ಪಷ್ಟವಾದ ಅನುಜ್ಞೆ ಮಾಡುತ್ತಿದ್ದಾನೆ. ಜನಸಾಮಾನ್ಯರನ್ನು ತೃಪ್ತಿಪಡಿಸುವುದಕ್ಕೋಸ್ಕರ ನಿನ್ನ ನಿರ್ದೋಷವನ್ನು ಪ್ರಕಟಪಡಿಸು ಎಂದಿದ್ದಾನೆ. ಕಾಷಾಯವಾಸಿನಿ ಸೀತೆ ಲೋಕದ ಮತ್ತು ಸ್ವರ್ಗದ ಎಲ್ಲರನ್ನೂ ಕುರಿತು ನಿಂತಿದ್ದಾಳೆ. ಅಂಗೈಗಳನ್ನು ಅಗಲವಾಗಿ ತೆಗೆದು ದೇವತೆಗಳ ಕಡೆ ತಿರುಗಿ ತನ್ನನ್ನು ಶುದ್ಧಿ ಮಾಡುವ ಮಾತುಗಳನ್ನಾಡುತ್ತಾಳೆ. ಬೇರೆ ಏನನ್ನೂ ನುಡಿಯುವುದಿಲ್ಲ, ಮುಖ ಮೇಲೆತ್ತುವುದಿಲ್ಲ. ಭೂ ಜೀವನದ ವ್ಯಥೆ ಆಕೆಯನ್ನು ಆವರಿಸಿ ತನ್ನ ತೀರಾನಕ್ಕೆ ಬಂದಿದ್ದಾಳೆ. ಈ ಪ್ರಾರ್ಥನೆ ಅವಳ ಜೀವದ ಆಳದಿಂದ ಬರುತ್ತದೆ. ಇಲ್ಲಿರುವ ಮೂರು ಪದ್ಯಗಳು ತನ್ನ ತಾಯಿ ಭೂದೇವಿಗೆ ತಾನು ಹೃದಯ ಶುದ್ಧಿಯುಳ್ಳವಳಾಗಿದ್ದರೆ ತೆರೆದು ತನ್ನನ್ನು ಸ್ವೀಕರಿಸಬೇಕು ಎಂದು ಕೇಳಿಕೊಂಡ ಮೋರೆ. ಹೃದಯದಲ್ಲಾಗಲಿ ಪ್ರೀತಿಯಲ್ಲಾಗಲಿ ಇನ್ನಾರನ್ನೂ ತಾನು ಕಂಡವಳಲ್ಲ. ಮನಸ್ಸು, ಮಾತು, ಕ್ರಿಯೆಗಳಲ್ಲಿ ಎಂದೆಂದಿಗೂ ರಾಮನನ್ನೇ ಆರಾಧಿಸಿ ತನ್ನ ಮನಸ್ಸಿನ ಪರಿಧಿಯ ಅತಿ ದೂರ ಮಿತಿಗಳಲ್ಲಿ ಕೂಡ ತನ್ನಲ್ಲಿ ಎಂದಾಗಲಿ ಇನ್ನಾರಿಗೂ ಎಡೆ ದೊರೆತಿಲ್ಲ ಎನ್ನುತ್ತಾಳೆ. ಭೂತಾಯನ್ನು ಸೀತೆ ಕರೆಯುತ್ತಿದ್ದ ಹಾಗೆಯೇ ಭೂಮಿ ಬಾಯಿ ತೆರೆದು ಹೊರಗೆ ಬಂದು ಅವಳನ್ನು ತನ್ನ ತೋಳುಗಳಲ್ಲಿ ಅಪ್ಪಿಕೊಂಡು ಭೂಮಿಯೊಳಕ್ಕೆ ತವರಿಗೆ ಕರೆದು ಹೋಗುತ್ತಾಳೆ. ತಾಯಿ ಮಗಳು ದುಃಖಕ್ಕೆ, ಕ್ಷಮೆಗೆ, ತಾಳ್ಮೆಗೆ ಸಂಕೇತಗಳು. ಅಲ್ಲಿಂದ ಮುಂದೆ ಮಾನವರೆಲ್ಲರ ಕಣ್ಣಿಂದ ಆಕೆಯ ರೂಪ ಮರೆಯಾಗುತ್ತದೆ. ಈ ದೃಶ್ಯ ವ್ಯಥೆಕರವಾಗಿದ್ದರೂ ಹೃದಯಸಕ್ಕಾಗಿದ್ದರೂ ಅಲ್ಲಿನ ರಸ, ರುಚಿ ಬೇರೆ. ಹಿಂದಿನ ಸೀತಾ ಪ್ರಾರ್ಥನೆಯ ತೀವ್ರತೆಯಾಗಲಿ ರಾಗಭರವಾಗಲಿ ನಮ್ಮ ಮನಸ್ಸಿನ ಮೇಲೆ ಒತ್ತಾಯ ಹಾಕುವ ಶಕ್ತಿಯಾಗಲಿ ಕ್ರಿಯಾ ಚೈತನ್ಯವಾಗಲಿ ಇದಕ್ಕಿಲ್ಲವೆನಿಸುತ್ತದೆ. ಅನಾವಶ್ಯಕವಾಗಿ ಸೀತೆಯನ್ನು ದುಃಖಕ್ಕೆ ಈಡು ಮಾಡಲಾಗಿದೆ. ಬದುಕಿನಲ್ಲಿ ಮುಂದುವರಿಯುವುದಕ್ಕಿಂತ ಸಾವು ಲೇಸೆಂದು ಕೊಂಡಿದ್ದಾಳೆ. ಉತ್ತರ ಕಾಂಡದ ಈ ಸಂಗತಿ ನಮ್ಮ ಕಲ್ಪನೆಯಲ್ಲಿ ದೊಡ್ಡ ಘಟನೆಯಾಗಿ ಉಳಿಯುವುದಿಲ್ಲ. ಸನ್ನಿವೇಶ ಮಹಿಮೆಯಲ್ಲಾಗಲಿ ತೀಕ್ಷ್ಣತೆಯಲ್ಲಾಗಲಿ ಹಿಂದಿನ ಉನ್ನತಿಗೆ ನಿಲ್ಲುವುದಿಲ್ಲ. ಈ ಎರಡೂ ಬೇರೆ ಬೇರೆ ಮುಡಿಗಳು, ಉನ್ನತಿಗಳು. ಅಲ್ಲಿ ಸೀತೆ ತನಗೆ ರಾಮನಲ್ಲಿ ಎಷ್ಟು ವಿಶ್ವಾಸವಿದೆ ಎಂದು ಸ್ಥಾಪಿಸಬೇಕಿತ್ತು. ಒಂದು ವರ್ಷಕಾಲ.
ಕಷ್ಟದಲ್ಲಿ ಬೇನೆಯಲ್ಲಿ ಅವನಿಗೆ ತವಕಪಟ್ಟದ್ದ ಹೃದಯವನ್ನು ವ್ಯಕ್ತಪಡಿಸಬೇಕಿತ್ತು. ಅದುಮಿ ಹಿಂದೆ ಉಳಿಸಿಕೊಂಡಿದ್ದ ಭಾವ ಸ್ಫೋಟಿಸಲು ಅವಕಾಶ ಕೊಡದೆ ಕಠಿಣವಾದ ಆ ಮಾತುಗಳನ್ನಾಡಿ ರಾಮನ ತುಟಿಗಳು ಏನನ್ನು ಮರೆಮಾಡಿದ್ದವು ಎಂಬುದು ಅವಳಿಗೆ ಅರ್ಥವಾಗಬಲ್ಲದ್ದು. ಇಬ್ಬರಿಗೂ ಒಂದು ಸಾರ್ವಜನಿಕ ಕ್ರಿಯಾ ವಿಶೇಷ ಅಗತ್ಯವಾಗಿ ತೋರಿತ್ತು. ಅಗ್ನಿದಿವ್ಯದಂತಹ ಏರ್ಪಾಡಿಂದ ಭಯ ಪಡಬೇಕಾದ್ದೇನೂ ಇಲ್ಲವೆಂದು ಶುಚಿಗಳೂ ಶುದ್ಧಚರಿತ್ರರೂ ಆದ ಅವರಿಬ್ಬರಿಗೂ ಗೊತ್ತಿತ್ತು. ಅವಳೇ ಈ ಅಗ್ನಿ ಪರೀಕ್ಷೆಯನ್ನು ಆಯ್ದುಕೊಂಡಳು, ಲೋಕಕ್ಕೆ ಅವನಿಗೆ ತನ್ನ ಪ್ರೀತಿ ಭಕ್ತಿಗಳನ್ನು ಸ್ಥಾಪಿಸಿಕೊಡುವುದಕ್ಕಾಗಿ. ಬದುಕಿನ ಮೇಲೆ ಪ್ರೀತಿ ಅವಳಲ್ಲಿ ಇನ್ನೂ ಆಗ ಉಳಿದಿತ್ತು. ರಾಮನ ಶೀಲದಲ್ಲಿನ ಉಕ್ಕು ಕಠಿಣವಾದರೂ ತನ್ನ ಉನ್ನತಿಯಲ್ಲಿ ಅದು ಕಾಣುತ್ತದೆ. ಅವನ ಇಚ್ಛಾಶಕ್ತಿಯ ಸ್ವಾರ್ಥತೆ ಮಾನವಲೋಕದ ವ್ಯಕ್ತಿಯೊಬ್ಬನಿಂದ ಬೇಡ ಬಯಸುವ ಅತಿ ಹೆಚ್ಚಿನ ಬೆಲೆಯನ್ನು ತೆರಲು ಅವನು ಸಿದ್ಧನಾಗುತ್ತಾನೆ. ಆ ಕಾಲದ ಶ್ರೇಷ್ಠ ಜನ ಯಾವುದನ್ನು ಧರ್ಮವೆಂದು ಒಪ್ಪಿಕೊಳ್ಳುತ್ತಿದ್ದರೋ, ತನ್ನ ಚಾರಿತ್ರದ ಯಾವ ತೇಜಃಪ್ರಕಾಶ ಲೋಕಕ್ಕೆ ವ್ಯಕ್ತವಾಗುವಂತೆ ಕಾಣಿಸಿಕೊಳ್ಳಲು ಬಯಸಿತೋ ಅದನ್ನು ಬಿಡಿಸಿ ಕಾಣಿಸಬೇಕಿತ್ತು. ಉತ್ತರ ಕಾಂಡದ ಕಥೆಯಲ್ಲಿ ಸೀತೆಗೆ ಸ್ಪಷ್ಟವಾಗಿ ಕಾಣುತ್ತದೆ, ಇಲ್ಲಿ ರಾಮನ ಅಪ್ಪಣೆ ಕೇವಲ ಖಾಸಗಿಯಾದ್ದು ಎಂದು. ಪುನಃ ಪುನಃ ಎಲ್ಲ ತರಹದ ಜನರಿಗೂ ತನ್ನ ಚಾರಿತ್ರದ ಶುದ್ಧಿಯನ್ನು ಕುರಿತು ಪ್ರಮಾಣ ಕೊಡಬೇಕೆಂಬ ಸಂಗತಿ ಅವಳಿಗೆ ಆಯಾಸ ತಂದಿದೆ. ಇಂಥ ಭಾವ ಹುಟ್ಟಿದರೆ ಅದಕ್ಕೆ ಕೊನೆ, ಮುಗಿತಾಯ ಎಂಬುದೆಲ್ಲಿ? ಅವಳ ಕಾಲವೂ ಸಮೀಪಿಸಿ ಬಂದಿತ್ತು. ರಾಮಾಯಣ ದೃಶ್ಯಗಳ ಕಡೆಕಡೆಯ ಭೂಮಿಕೆಗಳು ಮುಗಿದು ಮರೆಯಾಗುವ ಕಾಲ ಅಷ್ಟು ಹೊತ್ತಿಗೆ ಬಂದಿತ್ತು ಕೂಡ. ಹನುಮಂತ. ಮುಂದೆ ನಾವು ಎಣಿಕೆಗೆ ತೆಗೆದುಕೊಳ್ಳಬಹುದಾದ ಮುಖ್ಯ ವ್ಯಕ್ತಿ ಹನುಮಂತ. ಕಿಂಧಾಕಾಂಡದಿಂದ ಹಿಡಿದು ಸೀತೆಯ ನೆಲೆಯನ್ನು ಕಂಡುಹಿಡಿದು ಅವಳನ್ನು ಬಿಡುಗಡೆ ಮಾಡುವುದಕ್ಕಾಗಿ ಋಷ್ಯಮೂಕದಲ್ಲಿದ್ದ ಸುಗ್ರೀವನ ಸಹಾಯವನ್ನು ಪಡೆದು ಜಯಶೀಲರಾಗಿ ಎಂದು ರಾಮ ಲಕ್ಷ್ಮಣರಿಗೆ ಕಬಂಧನಿಂದ ನಿರ್ದೇಶನ ದೊರೆತಿತ್ತು. ಅವನೊಡನೆ ಸಂಧಾನ ನಡೆಸುವುದಕ್ಕಾಗಿ ಸ್ನೇಹಕಾಂಕ್ಷೆಯಿಂದ ರಾಮಸುಗ್ರೀವರ ಭೇಟಿಗಾಗಿ ಲಕ್ಷ್ಮಣನು ಹೊರಡುವುದರಲ್ಲಿದ್ದನು. ಇಷ್ಟರೊಳಗೆ ಸುಗ್ರೀವನು ಅವನ ಕಡೆಯವರು ಈ ಸೋದರರ ಸುಳಿವನ್ನು ಕಂಡಿದ್ದರು. ಅವರು ಯಾರೆಂದು ತಿಳಿಯಬೇಕೆಂದು ಇಲ್ಲಿಗೆ ಬಂದುದರ ಉದ್ದೇಶವೇನೆಂದು ತನ್ನ ಸ್ಥಾನವನ್ನು ಅದೃಷ್ಟವನ್ನು ಮುರಳಿ ಗಳಿಸಿಕೊಳ್ಳಲು ಸುಗ್ರೀವನು ಅವರ ಗೆಳೆತನವನ್ನು ಬಯಸುತ್ತಾನೆಂದುದಕ್ಕೆ ಹನುಮಂತನನ್ನು ಕಳಿಸುತ್ತಾನೆ. ಅವರನ್ನು ಕಂಡು ತಾನು ಬಂದ ಕಾರ್ಯವೆಂಥದೆಂಬುದನ್ನು ಅವರನ್ನು ಏಕೆ ಭೇಟಿ ಮಾಡುತ್ತಿದ್ದಾನೆಂದು ಈತನು ತಿಳಿಸಿದ. ವಿಷಯವನ್ನು ಹನುಮಂತನು ರಾಮನಿಗೆ ತಿಳಿಸಿದ ರೀತಿ ರಾಮನಿಗೆ ತುಂಬಾ ಮೆಚ್ಚಿಕೆಯಾಗುತ್ತದೆ. ವಾಲಿ ಸುಗ್ರೀವನಿಗೆ ಉಂಟುಮಾಡಿದ ದುರ್ದೆಸೆಯನ್ನು ಕೇಳಿ ಉತ್ತರದೇಶದ ಭಾಷೆಯಾದ ಸಂಸ್ಕೃತವನ್ನು ವಾಚಂ ಕಲ್ಯಾಣೀಂ ಬಳಸಿ ಹನುಮಂತನು ಹೇಗೆ ನುಡಿಯುತ್ತಿದ್ದನೆಂಬುದನ್ನು ಕೇಳಿ ರಾಮನಿಗೆ ಅಭಿಮಾನವುಂಟಾಗಿತ್ತು. ಇದು ಇಲ್ಲಿ ನೆರವನ್ನು ಆಶ್ರಯವನ್ನು ಬೇಡುತ್ತಿರುವವನು ರಾಮ. ಬಳಸಿರುವ ಮಾತುಗಳು ಸುಗ್ರೀವಂ ನಾಥಂ ಇಚ್ಛತಿ. ಇಂಗ್ಲಿಷರಿದ್ದಾಗ ನಮ್ಮವರು ಚೆನ್ನಾಗಿ ಮಾತನಾಡಿದರೆ ಅಂಥವರನ್ನು ಇಂಗ್ಲಿಷರು ತುಂಬಾ ಮೆಚ್ಚಿಕೊಳ್ಳುತ್ತಿದ್ದರು. ಇಂದು ಹಿಂದಿಯನ್ನು ಚೆನ್ನಾಗಿ ಮಾತನಾಡುವ ದಕ್ಷಿಣದವರೆಂದರೆ ಹಿಂದಿಯವರಿಗೂ ಹಾಗೇ ಆದೀತು. ನಿಜವಾದ ಪ್ರಶಂಸೆಯೇ. ಹನುಮಂತನ ಮರ್ಯಾದೆ ಕುಶಲತೆಗಳನ್ನು ಕುರಿತು ಸರಸವಾಗಿ ರಾಮನು ವ್ಯಾಖ್ಯಾನ ಮಾಡುತ್ತಾನೆ.
ಯಾವ ಅರಸನ ಕಾರ್ಯಭಾರಿ, ದೂತ ಆಗಿ ಇಂಥ ಮನುಷ್ಯನು ಮಾತನಾಡುತ್ತಾನೋ ಅವನು ಹೇಗೆ ಸೋತಾನು? ಒಳ್ಳೆಯ ವಾಗ್ಮಿಯಲ್ಲಿ ಇರಬೇಕಾದ ಲಕ್ಷಣಗಳು ಯಾವುವು ಎಂಬುದನ್ನು ವಾಲ್ಮೀಕಿ ಎತ್ತಿ ಹೇಳಬೇಕೆಂದಿದ್ದಾನೋ ಅದು ಈ ಪ್ರಸಂಗದಲ್ಲಿ ವಿಶದಗೊಳ್ಳುತ್ತದೆ. ಎಷ್ಟು ಮರ್ಯಾದೆ, ಎಷ್ಟು ಕುಶಲತೆ ಎನ್ನುತ್ತಾನೆ. ರಾಮನ ಮನಸ್ಸು ಜಿತವಾಗುತ್ತದೆ. ನಾವು ಯಾರನ್ನು ಹುಡುಕಿಕೊಂಡು ಹೋಗಬೇಕೆಂದಿದ್ದೆವೋ ಅವನೇ ನಮ್ಮನ್ನು ಅರಸಿ ಬಂದಿದ್ದಾನೆ. ಅವನೊಡನೆ ಮಾತಾಡು, ಸೌಮಿತ್ರಿ, ಅವರ ಆಶ್ರಯವನ್ನು ಬಯಸಿ ಹೋಗಬೇಕೆಂದಿದ್ದೆವು ಎನ್ನುತ್ತಾನೆ. ಸುಗ್ರೀವನು ತಾನು ತಮ್ಮಲ್ಲಿ ಗೆಳೆತನ ಬೇಡುತ್ತಾನೆ ಎಂದಿದ್ದಾನೆ ಹನುಮಂತ. ಮೊದಲಿಂದ ಹಿಡಿದು ಅಣ್ಣತಮ್ಮಂದಿರು ಹನುಮಂತನಲ್ಲಿಯೂ ಆತನು ಇವರಲ್ಲಿಯೂ ಪರಸ್ಪರ ರೂಪ ಗುಣಶೀಲಗಳಲ್ಲಿ ಒಪ್ಪಿಕೆಯುಳ್ಳವರಾಗುತ್ತಾರೆ. ಅವರ ಆಕೃತಿ ಲಕ್ಷಣಗಳು, ಆತ್ಮವಿಶ್ವಾಸವು ಅವರು ಸಮರ್ಥರೆಂದು ಕೈಕೊಂಡ ಕೆಲಸವನ್ನು ನೆರವೇರಿಸಬಲ್ಲರೆಂದು ಅವನಿಗೆ ನಂಬಿಕೆ ತರುತ್ತವೆ. ರಾಮ, ಸುಗ್ರೀವ ಒಬ್ಬರಿಗೊಬ್ಬರು ಸ್ನೇಹವನ್ನು ವಾಗ್ದಾನ ಮಾಡುತ್ತಾರೆ. ನೆರವಿನ ನಿರ್ಣಯವಾಗುತ್ತದೆ. ವಾಲಿಯನ್ನು ಕೊಂದು ರಾಮನು ಸುಗ್ರೀವನನ್ನು ಸಿಂಹಾಸನಸ್ಥನನ್ನಾಗಿ ಮಾಡುತ್ತಾನೆ. ಸುಗ್ರೀವನ ಕಡೆಯ ಮಾತು ಇನ್ನೂ ನೆರವೇರಲಿದೆ. ತಡವಾಗಿರಲು ಕಾರಣ ಸುಗ್ರೀವನ ಲಂಪಟತೆ. ಅವನನ್ನು ಭೋಗ ಲಾಲಸತೆಯಿಂದ ತಿರುಗಿಸಿ ಅವನ ಹೊಣೆಗಾರಿಕೆಯನ್ನು ಹನುಮಂತನು ತಿಳಿಸುತ್ತಾನೆ. ಇಬ್ಬರ ನಡುವೆಯ ಸ್ನೇಹವನ್ನು ಹದಕ್ಕೆ ತರುತ್ತಾನೆ. ಹನುಮಂತನಿಗೆ ಆಜ್ಞೆಯಾಯಿತು ವಾನರ ಸೈನ್ಯವನ್ನು ಕೂಡಿಸುವ ಹೊಣೆಯು ಸೈನ್ಯ ವ್ಯವಸ್ಥೆಯೂ ಅವನದೆಂದು. ಜೊತೆಗೆ ಅಂಗದನ್ನು ಪ್ರಮುಖ ಹಿರಿಯನ್ನು ಹನುಮಂತನೊಡನೆ ಸುಗ್ರೀವನು ದಕ್ಷಿಣಕ್ಕೆ ಹೋಗ ಕಳಿಸಿದಾಗ ಈ ತಂಡದವರ ಆಯ್ಕೆ ತನ್ನ ಕಾರ್ಯ ನೆರವೇರಿಕೆಗೆ ಎಲ್ಲಕ್ಕಿಂತ ಹೆಚ್ಚು ಸಾಧಕವಾದೀತೆಂದು ರಾಮನಿಗೆ ತೋರಿತು. ಹನುಮಂತನನ್ನು ನೇಮಿಸಿದಾಗ ಸುಗ್ರೀವನ ಆಂತರ್ಯದಲ್ಲಿ ಈ ಕೃತಿಯನ್ನು ನೆರವೇರಿಸುವುದಕ್ಕೆ ಹನುಮಂತನೇ ತಕ್ಕವನು, ಸಾಧಿಸಿ ಬರುತ್ತಾನೆ ಎಂದಿತ್ತು. ವಾನರ ಸೈನ್ಯ ಬಳಲಿ ಆಯಾಸಗೊಂಡು ಬಾಯಾರಿದ್ದಾಗ ಸ್ವಯಂಪ್ರಭೆಯ ಗುಹೆಯೊಳಗೆ ವಾನರ ಸೈನ್ಯವನ್ನು ನಡೆಸಿಕೊಂಡು ಹೋದವನು ಅವನೇ. ತಾವು ಅಲ್ಲಿಗೆ ಯಾವ ಕಾರ್ಯಕ್ಕಾಗಿ ಬಂದಿದ್ದೇವೆಂದು ತಮ್ಮ ತಕ್ಷಣದ ಅಗತ್ಯವೇನೆಂದು ಆಕೆಗೆ ವಿವರಿಸಿದವನು ಅವನೇ. ಆಕೆ ಅವರನ್ನು ಗುಹೆಯಿಂದ ಹೊರಗೆ ಕರೆದುತಂದು ಕಡಲ ತಡಿಯಲ್ಲಿ ಬಿಟ್ಟಾಗ ತಮ್ಮ ಕಾರ್ಯದ ನೆರವೇರಿಕೆಗೆ ತುಂಬಾ ಹತ್ತಿರ ಸಾರಿದಂತಾಯಿತು. ಸೀತೆಯನ್ನು ಪತ್ತೆ ಮಾಡಲು ಇವರು ಇನ್ನು ಮಾಡಬೇಕಾಗಿದ್ದ ಕಾರ್ಯ ಕಡಲನ್ನು ದಾಟಿ ಹೋಗುವುದು ಮಾತ್ರ. ಅಂಗದನಿಗೆ ಈ ಸಂಗತಿ ಉತ್ಸಾಹವುಂಟು ಮಾಡುತ್ತದೆ. ಇದಕ್ಕೆ ಸ್ವಲ್ಪ ಮುಂಚೆ ತಾನೇ ಅಂಗದನು ವಾನರದಳದವರು ಕಾರ್ಯವಿಮುಖರಾಗಿ ಧಾರಣೆ ಮಾಡುತ್ತಿದ್ದುದನ್ನು ಮುರಿಯಬೇಕಾದದ್ದು ಹನುಮಂತನ ಕೆಲಸವೇ ಆಯಿತು. ಅಷ್ಟು ಹೊತ್ತಿಗೆ ಸುಗ್ರೀವನು ಇವರಿಗೆ ವಿಧಿಸಿದ್ದ ಕಾಲದ ಮಿತಿ ಮೀರಿತ್ತು. ತಾವು ಸೋತೆವೆಂದು ಸುಗ್ರೀವನಿಗೆ ತಿಳಿಸಿ ರಾಜನಿಂದ ಶಿಕ್ಷೆ ಅನುಭವಿಸಲು ಅವರು ಇಷ್ಟವಿಲ್ಲವಾಗಿದ್ದರು. ವಾನರ ಸೈನ್ಯದಲ್ಲಿ ಉಂಟಾದ ಬಂಡಾಯದ ಬುದ್ಧಿಯನ್ನು ಹೋಗಲಾಡಿಸಿ ಅವರನ್ನು ಪುನಃ ಸುಗ್ರೀವನ ಕಡೆ ತಿರುಗಿಸಲು ಹನುಮಂತನು ಮಹಾಪ್ರಯತ್ನ ಮಾಡಬೇಕಾಯಿತು. ಅವರಿಗೆ ಅವನು ನುಡಿಯುವ ಮಾತುಗಳು ದಂಗೆಕೋರರನ್ನು ಮುರಿಯುವ ದೊಡ್ಡ ವಿಧಾನವೇ ಆಗುತ್ತದೆ. ಪಕ್ಷದಲ್ಲಿ ಒಡಕನ್ನುಂಟು ಮಾಡಿದರೆ ಇದರ ಪರಿಣಾಮಗಳು ಏನಾಗುತ್ತವೆ ಎಂಬುದನ್ನು ಅವರಿಗೆ ತಿಳಿಯಹೇಳಿದ. ನಾಯಕನಾಗಿ ಇಂಥ ನಡತೆ ತಪ್ಪಾಗುವುದೆಂದು ರಾಜಕಾರ್ಯಕ್ಕೆ ಪೂರ್ತಿಯಾಗಿ ವಿರೋಧಗೊಳ್ಳುವುದು ತಕ್ಕುದಲ್ಲವೆಂದು ಹೇಳಿದ. ಆಡಿದ ಮಾತುಗಳು ಕಠಿಣ, ಆದರೆ ಖಚಿತ, ಸ್ಪಷ್ಟ, ಅಸಂದಿಗ್ಧ. ಉಳಿದವರು ಏನೇ ಮಾಡಲಿ, ತಾವು ನಾಲ್ವರು ಹಿರಿಯರು ಇಂತಹ ನಡತೆಗೂ ಕಾರ್ಯವಿಮುಖತೆಯ ತೀರಾನಗಳಿಗೂ ಒಪ್ಪುವುದಿಲ್ಲವೆಂದ.
ಕಡೆಗೆ ಹಾಕುವ ಬೆದರಿಕೆ ಇದು. ಲಕ್ಷ್ಮಣನ ಬಾಣಗಳು ಕ್ರೂರ, ಎಲ್ಲಿದ್ದರಲ್ಲಿಗೆ ಅವರನ್ನು ಹುಡುಕಿಕೊಂಡು ಹೋಗಿ ಅವರನ್ನು ನಾಶಮಾಡುವುವೆಂದು ಸ್ವಯಂಪ್ರಭೆಯ ಗುಹೆಯೊಳಕ್ಕೆ ಹೋಗಿ ಪುನಃ ಆ ಕಣಿವೆಯ ರಾಜ್ಯದಲ್ಲಿ ತಲೆಮರೆಸಿಕೊಳ್ಳಬೇಕೆಂದರೂ ಅವು ಅವರನ್ನು ಹುಡುಕಿ ಕೊಲ್ಲುವುವೆಂದು ತಿಳಿಸಿದ. ಆಗ ಅನಿರೀಕ್ಷಿತವಾಗಿ ಅವರಿಗೆ ಸಂಪಾತಿಯ ನೆರವು ದೊರೆಯಿತು. ಸೀತೆ ಈಗ ವಾಸ್ತವವಾಗಿ ಎಲ್ಲಿದ್ದಾಳೆ ಎಂಬುದನ್ನು ಅವನು ತಾನು ಕಾಣುತ್ತಿರುವಂತೆ ತಿಳಿಸಿದ. ರಾವಣನ ಉಪವನಗಳಲ್ಲಿ ಸೀತೆ ದೀನಳಾಗಿ ಸೆರೆಯಾಳಾಗಿ ಇರುವುದನ್ನು ತೀಕ್ಷ್ಣವಾದ ತನ್ನ ಕಣ್ಣುಗಳು ಕಾಣುತ್ತಿವೆ ಎಂದನು. ಮುಂದಿನ ಕೆಲಸವೇನೆಂಬುದನ್ನು ಅದು ರಚಿಸಿಕೊಟ್ಟಿತು. ಈಗ ನೇರವಾಗಿ ಎದ್ದ ಪ್ರಶ್ನೆ, ಸಮುದ್ರವನ್ನು ದಾಟಿ.